Hi hello friends, welcome to Vaishnavi Kitchen Vlogs. Friends, ಇದು ಎರಡನೆಯ ದಿನದ ನವರಾತ್ರಿ. ಇದು ಕೂಡ ಬೆಳಗ್ಗೆ ಬೇಗನೆ ಅಂದರೆ 3 ಗಂಟೆಗೆ ಎದ್ದು ಬೇಗನೆ ಸ್ನಾನ ಮಾಡಿ ಮಡಿಯಿಂದ ಪೂಜೆನ ಮಾಡಿ ಮತ್ತೆ ನಾವು ಏನಂದರೆ ಬನ್ನಿ ಮರದ ಪೂಜೆಯನ್ನು ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಪೂಜೆಗೆಲ್ಲ ನೋಡಿ ನಮ್ಗೆ ಎಷ್ಟಾಗುತ್ತೋ ನಮ್ಗೆ ಏನಾಗುತ್ತೋ ಅದನ್ನು ಪೂಜೆಗೆ ತೊಗೊಂಡು ಹೋದ್ರಾಯಿತು. ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ, ನಮಗೆ ಎಷ್ಟಾಗುತ್ತೋ ಅಂತ ನೋಡಿಕೊಂಡು ನಾವು ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಬನ್ನಿ ಮರದ ಪೂಜೆಗೆ ಹೋಗಿ ನೋಡಿಲ್ಲಿ ಆಲ್ಮೋಸ್ಟ್ 4 ಗಂಟೆ ಆಗಿತ್ತು ಪೂಜೆಗೆ ಹೋದಾಗ. ಮತ್ತೆ ಮುಗಿಸ್ಕೊಂಡು ಪೂಜೆ ಮುಗಿಸು ಮನೆಗೆ ಬಂದು ಮತ್ತೆ gamanagattikariyammadeviಯ ದೇವಸ್ಥಾನಕ್ಕೆ ಹೋದ್ವಿ. ನೋಡಿ ಇವತ್ತು ಅಂದರೆ ಎರಡನೇ ದಿನ ಗ್ರೀನ್ ಕಲರ್ ಆಗಿರೋದ್ರಿಂದ ಎಲ್ಲರೂ ಗ್ರೀನ್ ಕಲರ್ ಸ್ಯಾರಿ ಬಟ್ಟೆಯನ್ನು ಧರಿಸಿ ಪೂಜೆಗೆ ಬಂದಿದ್ದಾರೆ. ನೀವು ಕೂಡ ನೋಡಿ ನಮಸ್ಕಾರ ಮಾಡಿ ಆಶೀರ್ವಾದನ ತಗೊಳ್ಳಿ. ನಾನಿಲ್ಲಿ ಒರಿಜಿನಲ್ ಸೌಂಡನ್ನೇ ಕೊಟ್ಟಿದ್ದೀನಿ, ನೀವು ಕೂಡ ನೋಡಿ ಆಶೀರ್ವಾದನ ಪಡೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದಕ್ಕ ನಾ ಲಾಸ್ಟ್ನೇ ದಿನ ಒಂದಿನ ತಂದಾಕ ಬರಲ್ಲ. ನಮ್ಮ ಮಮ್ಮಿ ತಗೊಂಡ್ ನಮ್ಮ ಮಮ್ಮಿ ತಂದಿರ್ತಾರ, ನಮ್ಮ ಅಕ್ಕ ತಂದಿರ್ತಾರ, ನಾ ಹೊಳ್ಳಿ.
ದೇವಿಯ ಮಹಾಮಂಗಳಾರತಿ ಇದು ಬೆಳಗ್ಗೆ ಒಂದನೇ ಮಂಗಳಾರತಿ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ. ಮತ್ತು ಇದು ನೋಡಿ ಎರಡನೇ ದೇವಸ್ಥಾನ ಅಂದರೆ ತಂಗಿ ಕರಿಯಮ್ಮ ದೇವಸ್ಥಾನ, ಸಣ್ಣ ಕರಿಯಮ್ಮ ದೇವಸ್ಥಾನದಲ್ಲಿ ಮಂಗಳಾರತಿ ನಡೀತಾ ಇದೆ. ನೀವು ಕೂಡ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳಿ.
ಇದಾಗಿತ್ತು ಎರಡನೇ navaratri ಹಬ್ಬದ ಒಂದು ಸಣ್ಣ ಲಾಗ್ ಅಂತಲೇ ಹೇಳ್ಬೋದು. ಮತ್ತೆ ನಾವು ಅಲ್ಲಿಂದ ಮನೆಗೆ ವಾಪಸ್ ಬಂದು ಯಥಾ ಪ್ರಕಾರ ನಾನು ಮತ್ತೆ ದೇವಿಯ ಮಹಾತ್ಮೆಯ ಬುಕ್ಕನ್ನು ಓದಿ ಮತ್ತೆ 2 ಅಧ್ಯಯನ, ಅಂದರೆ ದಿನ 2 ಅಧ್ಯಯನನ ಕಂಪ್ಲೀಟ್ ಮಾಡ್ತೀನಿ. ಮತ್ತೆ 2 ಅಧ್ಯಯನ ಓದಿ ಮತ್ತೆ ಇನ್ನೊಂದು ಸರಿ ಆರತಿ ಮಾಡಿ ಮತ್ತೆ ನಾನು ನೆಕ್ಸ್ಟು ಮತ್ತೆ ಡೈಲಿ ರೊಟೀನನ್ನು ಸ್ಟಾರ್ಟ್ ಮಾಡಿದ್ವಿ. ಇದಾಗಿತ್ತು ನನ್ನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you for watching.